ನಮಸ್ತೆ ಕರ್ನಾಟಕ. ನಟ, ಹಿರಿಯ ರಂಗಭೂಮಿ ಕಲಾವಿದ, kaliyugadakuduka ಎಂದೇ ಖ್ಯಾತಿ ಪಡೆದ ರಾಜು ತಾಳಿಕೋಟೆಯವರು ಹೃದಯಾಘಾತದಿಂದ ದೈವಾಧೀನರಾಗಿದ್ದಾರೆ. ಅವರನ್ನ ಕನ್ನಡ ಚಲನಚಿತ್ರರಂಗ ಕಳೆದುಕೊಂಡು ಇಂದು ಖಂಡಿತ ಬಡವಾಗಿದೆ ಅಂದರೆ ತಪ್ಪಾಗೋದಿಲ್ಲ. ಚಿತ್ರರಂಗದಲ್ಲಿ ಹೆಚ್ಚು ಪೋಷಕ ನಟನಾಗಿ ತಮ್ಮ ಸೇವೆಯನ್ನ ಹೆಚ್ಚು ನೀಡಿದವರು ನಮ್ಮ ಹೆಮ್ಮೆಯ ರಾಜು ತಾಳಿಕೋಟೆಯವರು. ಅವರು ಚಿತ್ರೀಕರಣಕ್ಕೆ ಅಂತ Udupi ಗೆ ಹೋಗಿದ್ದ ಸಂದರ್ಭ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಅವರನ್ನ ಉಳಿಸಿಕೊಳ್ಳೋಕೆ ಅಂತ ತುಂಬಾ ಪ್ರಯತ್ನವನ್ನ ಮಾಡಲಾಗಿದೆ ಎಂದು ಅವರ ಕೊನೆ ಕ್ಷಣದಲ್ಲಿ ಅವರ ಜೊತೆಗೇ ಇದ್ದಂತಹ ನಟ ಹಾಗೂ ಬಿಗ್ ಬಾಸ್ ಸ್ಪರ್ಧಿ ಶೈನ್ ಶೆಟ್ಟಿ ಹಾಗೂ ಚಿತ್ರತಂಡದವರು ತುಂಬಾ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಚಿತ್ರೀಕರಣವನ್ನ ಮುಗಿಸಿ ಶೂಟಿಂಗ್ ಬಗ್ಗೆ ಕೆಲವು ಸಮಯ ಚರ್ಚೆಯನ್ನು ಕೂಡ ಮಾಡಿದ್ರು ಅಂತ ಚಿತ್ರತಂಡ ಹೇಳಿಕೊಂಡಿದೆ. ಶೂಟಿಂಗ್ ಮುಗಿಸಿ ರಾತ್ರಿ ಊಟ ಮಾಡಿ ಮಲಗಿದ್ದ ಸಂದರ್ಭದಲ್ಲಿ ಅವರಿಗೆ ಹೃದಯಾಘಾತವಾಗಿದೆ. ಅವರನ್ನ ಉಳಿಸಿಕೊಳ್ಳುವ ಎಲ್ಲಾ ಪ್ರಯತ್ನವನ್ನ ಕೂಡ ಚಿತ್ರತಂಡ ಮಾಡಿದೆ. ಐವತ್ತೆಂಟರಿಂದ ಐವತ್ತೊಂಬತ್ತು ವರ್ಷದ ರಾಜು ತಾಳಿಕೋಟೆಯವರು ಕನ್ನಡಿಗರನ್ನ ಬಿಟ್ಟು ಅಗಲಿದ್ದಾರೆ. ಇವರು ಮುಸ್ಲಿಂ ಆದ್ರೂ ಕೂಡ ಎಲ್ಲಿಯೂ ಜಾತಿ ಭೇದವನ್ನ ಮಾಡಿದ್ದು ಯಾರು ನೋಡಿಲ್ಲ. ಇವತ್ತಿನ ದಿನ ಜಾತಿ ಇಟ್ಕೊಂಡು ಬೇಳೆ ಬೇಯಿಸ್ಕೊಳ್ಳೋ ಜನರು ನಮ್ಮ ಮಧ್ಯೆ ಇರುವಂತ ಸಂದರ್ಭದಲ್ಲಿ ನಾನು ಮುಸ್ಲಿಂ ಅಂತ ತೋರಿಸಿಕೊಂಡವರೆಲ್ಲ ಅಹಂ ಅನ್ನೋದು ಅವರ ಬಳಿ ಸುಳಿಯಲೇ ಇಲ್ಲ. ಬಡತನದಿಂದಲೇ ಬೆಳೆದಂತಹ ನಮ್ಮ ರಾಜು ತಾಳಿಕೋಟೆಯವರು ಚಿಕ್ಕಂದಿನಿಂದಲೂ ಕೂಡ ಶ್ರಮಜೀವಿಯಾಗಿ ಹಲವಾರು ಕೆಲಸಗಳನ್ನ ಮಾಡಿ ನಾಟಕಗಳಲ್ಲಿ ನಟನೆ ಮಾಡಿ ನಂತರ ಸಿನಿಮಾ ರಂಗಕ್ಕೆ ಎಂಟ್ರಿಯಾಗಿ ನಟನೆ ಹಾಗೂ ಅವರ ಧ್ವನಿ ಮೂಲಕವೇ ಖ್ಯಾತಿಯನ್ನ ಪಡೆದಂಥವರು ರಾಜು ತಾಳಿಕೋಟೆಯವರು. ಎಷ್ಟೋ ಜನರಿಗೆ ಇವರು ಮುಸ್ಲಿಂ ಅಂತ ಗೊತ್ತೇ ಇಲ್ಲ. ಉತ್ತರ ಕರ್ನಾಟಕದ ಖ್ಯಾತ ನಟ, ನಿರ್ದೇಶಕ, ನಾಟಕಕಾರ ಅಂತಾನೆ ದಿವಂಗತ ರಾಜು ತಾಳಿಕೋಟೆಯವರನ್ನ ಪ್ರತಿಯೊಬ್ಬರು ಕೂಡ ಗುರುತಿಸೋದು. ಅವರ ಪ್ರಸಿದ್ಧ ನಾಟಕ kaliyugadakuduka ಎಂಬ ಹೆಚ್ಚು ಖ್ಯಾತಿಯನ್ನ ಪಡೆದಂತಹ ನಾಟಕ. ಅವರ ಸಾಧನೆಗಳನ್ನ, ಅವರ ಬದುಕಿನ ಕ್ಷಣಗಳನ್ನ ಮೆಲುಕು ಹಾಕ್ತಾ ಹೋದ್ರೆ ದಿನಪೂರ್ತಿ ಬೇಕಾಗ್ಬೋದು. ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನ ಹಾಗೂ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಿ ಅಂತ ಹೇಳ್ತಾ ನಮಸ್ಕಾರ, ನಮಸ್ತೆ ಕರ್ನಾಟಕ.